ಮಾಮ್ ಏಯ್ ಕರ್ಕೊಂಬರ್ತಾನೆ ಬಾ ಇಲ್ಲಿ. ಬ್ಯಾಚುಲರ್ ಲೈಫ್ ಹೆಂಗೈತ್ ನೋಡು, ವಿಚಿತ್ರ ಬ್ಯಾಚುಲರ್ ಲೈಫು. ಶಾ ಮಗ, ಇವಾಗ ಟೈಮ್ ಬಂದು ಆರೂವರೆ ಆಗಿದೆ ಫ್ರೆಂಡ್ಸ್. ನಾನು ಇವಾಗ ಡ್ಯೂಟಿಗೆ ಹೋಗ್ತಾ ಇದ್ದೀನಿ ನೋಡಿ, ಡ್ಯೂಟಿ ಡ್ರೆಸ್ಸಲ್ಲಿ ಇದ್ದೀನಿ. ಇವಾಗ ಆಲ್ರೆಡಿ ತುಂಬ ವೆದರ್ ಎಷ್ಟು ಸಖತ್ತಾಗಿದೆ, ಒಂದ್ಸಲ ನೋಡಿ. ವೆದರ್ ಚೆನ್ನಾಗಿದೆ, ಬನ್ನಿ ಆಮೇಲೆ ಸಿಗೋಣ. ನನ್ನ ಬುಜ್ಜಿ ಆಲ್ರೆಡಿ ಇವಾಗ ರೆಡಿ ಇದೆ, ಆನ್ ಮಾಡೋದು ಹೋಗೋದು ಅಷ್ಟೇ ಇವಾಗ. ಅಲ್ಲ ಫ್ರೆಂಡ್ಸ್, ಡ್ಯೂಟಿ ಮುಗೀತು, ಫೋನ್ ಮಾಡಿ ಅಂತ ಹೇಳಿದ್ದಾನೆ. ನಮ್ಮ ದೋಸ್ತನ ಕರೆಯಕ್ಕೆ ಬಂದಿದ್ದೆ, ಸ್ವಲ್ಪ ವೀಡಿಯೋ ಮಾಡ್ದಿತ್ತು ನೋಡಿ. ಫೋನ್ ಮಾಡ್ತೀನಿ, ಇಲ್ಲಿ ಬಂದ್ಬಿಟ್ಟು ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಟಾಪಲ್ಲಿ ಇದ್ದಾನೆ. ಇಲ್ಲಿಂದ ಯಾವನ್ ಹತ್ಕೊಂಡು ಹೋಗ್ತಾನೆ ಗುರು ಅಲ್ಲಿವರೆಗೂ ಅಂತ ನಾನು ಬೈಕು ನೋಡಿ ನನ್ನ ಬುಜ್ಜಿ ಇಲ್ಲೇ ನಿಲ್ಲಿಸಿ ಇಲ್ಲಿಂದ ಕಾಲ್ ಮಾಡಿ ಹಿಂಗೆ ಕರ್ಕೊಂಡು ಹೋಗೋಣ ಅಂತ ನೋಡಿದ್ರೆ ಮಗ ಫೋನೇ ರಿಸೀವ್ ಮಾಡ್ತಾ ಇಲ್ಲ, ಬೇಕಂತ ಹಂಗೆ ಮಾಡ್ತಿದ್ದಾನೆ. ಇಲ್ಲಿ ನೋಡಿದ್ರೆ ನಾಯಿ ಇರ್ತವೆ ಈ ಗೇಟ್ ಒಳಗಡೆ, ಒಂದು ನಮಗೂ ಭಯ, ನಾಯಿ ಎಲ್ಲೆಲ್ಲಾದ್ರೂ ಬಾಯಿ ಹಾಕ್ಬಿಟ್ರೆ ಕಷ್ಟ. ನೋಡಿ ಇಲ್ಲಿಂದ ನನ್ನ ಬುಜ್ಜಿ ಹೆಂಗೆ ಕಾಣಿಸುತ್ತೆ, ಅಲ್ಲಿ ನಿಂತಿದೆ ನೋಡಿ, ಮೇಲೆ ಹೆಲ್ಮೆಟ್ ಹಾಕಿದ್ದೀನಿ. ಇಲ್ಲೆಲ್ಲ ಹುಡುಗರು ಸ್ಕೂಲ್ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ. ಬಡ್ಡಿ ಮಗ ಇಲ್ಲೇ ಇದ್ದಾನೆ ನೋಡಿ, ಒಳಗಡೆ ಇದ್ದಾರೆ ಬಡ್ಡಿ ಮಕ್ಕಳು ಮಕ್ಕಳಿದ್ದಾರೆ. ಒಂದು ಸೆಕೆಂಡ್ ನೋಡಿ ಇವಾಗ. ಫೋನ್ ರಿಸೀವ್ ಮಾಡ್ತಾ ಇಲ್ಲ ಗೈಸ್ ನೋಡಿ. ಓ ಎದ್ ಬಾರ್ಲಿ ಪಟನ, ಫೋನ್ ಹಚ್ಚಿ ಹಚ್ತಾನೆ ಅಲ್ಲಿಂದ ಯಾವನ್ ಹತ್ತಿ ಬರ್ತಾನಂತ ಅಂದು. ಫೋನ್ ಹತ್ತಿರಲ್ಲ ಸ್ವಲ್ಪ, ಫೋನ್ ಹತ್ತಿ ಕೇಳಿ ನಿಮ್ಮ ಕಣ್ಣು ನೋಡಿ ಹಂಗೆ ಅದಾವು. ಅವನೇನು ಹೋಗ್ತಾನೆ ಅಂತ ಇಲ್ಲಿ ಕೆಲ್ಸಕ್ಕೆ. ಡೋರ್ ಓಪನ್ ಮಾಡಿ ಬೇಗ ಪಟ್ಟಣ ಎದ್ದು ರೆಡಿ ಆಗ, ಪಟ್ಟಣ ರೆಡಿ ಆಗ. ಬ್ಯಾಚುಲರ್ ಲೈಫ್ ಹೆಂಗೈತ್ ನೋಡು, ವಿಚಿತ್ರ ಬ್ಯಾಚುಲರ್ ಲೈಫು. ಓ ಶಾ ಮಗ ಬಾ ಹೋಗೋಣ, ಪಾರ್ಟಿ ಐತಿ. ಹಾ
ಹೋಗ್ಬೇಕು ಹೋಗು ಬೇಕ್ರಿ ಬೇಕ್ರಿ ತಿನ್ಬೇಕು.
ಅಲ್ಲೇ
ಕಾಲ್ ತಗೋಗಲಿ.
ಯಾರು ನಾನ? ಹಾ.
ಓ, ಯಾರಿಗೆ ಹೇಳ್ತಿದ್ಯಾ? ಯಾರ ಕಾಲ್ ಕ ಯಾಕೆ ಏನಾಗೈತೆ ನನ್ನ ಕಾಲ್ ನೋಡು.
ಕಾಲ್ ತಗೋ. ಕಾಲ್ ತಗೋ.
ಯಾಕೆ ಎಷ್ಟು ವೈಟ್ ಇದಾವೆ, ಏನಾಗೈತಿ? ಎದ್ ಬಾ, ನಂಗೆ ನಂಗೆ ಕಾಲ್ ತಗೊಳೋದು ಬೇಡ, ಎದ್ ಬಾ, ನಾ ಹೋಗೋಣ, ಟೈಮ್ ಆಯ್ತು.
ಎದ್ದು
ನಾ ಕಾಲ್ ತಗೊಂಡು ಏ ಕಾಲ್ ತಗೊಂಡು ಅಲ್ಲಿ ಕುತ್ಕೊಳ್ಳೆ ನಾನು.
ನೀ ಕಾಲ್ ತಗೋ ಹೋಗೋಣ ಬೇಗ.
ಏ ಹೋಗ್ಲೆ ಮಗ, ಮಗ ತಗೊಂಬ ಪಟ್ಟಣ ಹೋಗೋಣ.
ಕುತ್ಕೊಬಾರ್ದು.
ಬಾರ್ಲಿ ಮಗ ಬೇಗ, ಶೂ ಹಾಕೊಂಡು ಇದು ಇಳಿಬೇಕು ನಾನು ಇವಾಗ. ಅಲ್ಲಿ ಬಿದ್ದರೆ ಮುಗೀತು, ಜಸ್ಟ್ ಮಿಸ್ ಆಗಿ. ಮಾರ್ಕೆಟ್ ಹೋಗ್ತಾನೆ ಬಾ ಇವಾಗ. ಮಾರ್ಕೆಟಿಗೆ ಹೋಗಿ ಅಲ್ಲಿ ನಮ್ಮ ತಾಯಿಯವ್ರನ್ನ ಮೀಟ್ ಆಗಿ ಅಲ್ಲಿಂದ ಸೀದಾ ಬಸ್ ಸ್ಟ್ಯಾಂಡಿಗೆ ಹೋಗೋಣ, ಸರಿನಾ? ಫ್ರೆಂಡ್ಸ್, ಬಸ್ ಸ್ಟ್ಯಾಂಡಲ್ಲಿ ಒಂದು ವಿಡಿಯೋ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಮರದೇ ಚಾನಲ್ಗೆ ಫಾಲೋ ಆಗಿ. ಇದೇ ಇದೇ ಒಂದು ಚಾನಲ್ಲಿ ವಿಡಿಯೋ ಅಪ್ಲೋಡ್ ಆಗುತ್ತೆ, ಫಾಲೋ ಆಗಿ, ಅಂದರೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಮಾಡ್ಬೇಕಂತಂದ್ರೆ ಸಿಕ್ಕಾಪಟ್ಟೆ ಕಾಯ್ಬೇಕು. ಲೇ ಮಗ ಬೇಗ ಬಾ. ಹಾ, ಒಂದು ವಿಡಿಯೋ ಅಬ್ಬಾ ಅಬ್ಬಾ ಸ್ಪೆಟ್ಟು. ಹಾ, ಹುಡುಗಿ ನೋಡಕ್ ಉಂಟಲ್ ಬಾರಲೇ. ಒಂದು ವಿಡಿಯೋ ಮಾಡೋಕ್ಕೋಸ್ಕರ ಎಷ್ಟು ಕಾಯ್ಬೇಕಲ್ಲ ನಾನು. ಇವಾಗ ಇದ್ ಇಳಿಬೇಕು ಇವಾಗ.
ಏ ನಿಧಾನ ಕಣೋ, ಯಾರುತ್ತೆ?
ನನ್ನ ಬುಜ್ಜಿ ನೋಡಿ ಹೆಂಗ್ ನಿಂತಿದ್ದಾಳ ಅಲ್ಲಿ. ಮಗ ಹೂವಿನ ಮಾರ್ಕೆಟ್ ಒಳಗೆ ಹೋಗಕ್ಕೆ ಒಂಥರ ಚಂದಲ್ಲ. ಬಾ ಈ ಕಡೆ, ರಶ್ ಆಗ್ಬಿಡುತ್ತೆ ಮರ ಇಲ್ಲಿ ಮಾರ್ಕೆಟಲ್ಲಿ. ಬೈಕ್ ಒಂದ್ ನಿಲ್ಸಾಕ ಜಾಗ ಭಾರಿ ಕಡಿಮೆ. ನೋಡಿ ಹೂವು ಹೆಂಗಿದಾವ.
ಹೂವಿನ ಮಾರ್ಕೆಟ್ ಮಾರ್ಕೆಟ್ ಏನು ಅಲ್ಲಿ ಹೋಗ್ಬೇಕಾಗಿತ್ತು, ಆ ಮಾರ್ಕೆಟ್ ಹೋಗ್ಬೇಕು.
ಹಾ, ಬಾರ್ಲೆ ಸಾಕು, ಇದೇ ಮಾರ್ಕೆಟ್ ಸಾಕು. ಅದ್ ಹೆಂಗ್ ಬಿಡ್ತಾರ
ನೂರು ರೂಪಾಯಿ ಸಿಕ್ಕೆ, ಐನೂರು ರೂಪಾಯಿ ದುಡ್ಡು.
ನೋಡಿ, ಸಖತ್ತಾಗಿ ಕಾಣಿಸುತ್ತೆ ಮಾರ್ಕೆಟ್. ಅಲ್ಲಿದಾರ ನೋಡ್ಲೆ ನಮ್ಮ ತಾಯಿಯವರು. ಮಾಮ್ ಏಯ್ ಕರ್ಕೊಂಬರ್ತಾನೆ ಬಾ ಇಲ್ಲಿ. ಈಗ ಬಂದೆ, ಈಗ ಬಂದೆ, ಲೇಟ್ ಆತ. ಬಾ ಮಗ ಬಾ. ಈಗ ಎಲ್ಲಿಗೆ ಎಲ್ಲಿ ಹೋಗೋದೀಗ?
ಬಂಗಾರದ ಅಂಗಡಿ ಅಂದಲ್ಲ.
ಬಂಗಾರದ ಅಂಗಡಿ ಅಲ್ಲೇ ಐತಿ. ಹೋಗೋಣ ನಡಿ. ಅದಕ್ಕೇನು ಮಗ, ಯಾಕ್ಲೆ ನಗ್ತಾ ಇದೀಯಾ? ನೋಡಿ ಎಷ್ಟು ನಗ್ತಾ ಇದ್ದಾನೆ. ಬರ್ಲಿ. ಅದ್ರಾಗ ಏನಿಲ್ಲ. ಯಾವ್ದಿದು ಗಾಂಧಿ ಬಜಾರ್ ಅಲ್ಲ ನೋಡಿ ಯಾವ ತರ ಕಾಣ್ತಾ ಇದೆ. ಹ್ಞೂ, ಇಲ್ಲೇ ಕೂತ, ಇಲ್ಲೇ ಕೂತ. ಸ್ಲಿಪ್ಪರ್ ಬಿಟ್ಟು, ಸ್ಲಿಪ್ಪರ್ ಬಿಡ್ಲಿ ಇಲ್ಲೇ.
ನಾ ಬರಂಗೇ ನೋಡಿ.
ಯಾವ್ದು ಮಾತು ಬೇಕಾ? ಫ್ರೆಂಡ್ಸ್, ಪ್ರೈವೇಟ್ ಬಸ್ ಸ್ಟ್ಯಾಂಡಿಗೆ ಬಂದ್ವಿ ಇವಾಗ. ನೋಡಿ ನನ್ನ ಬುಜ್ಜಿ ಇಲ್ಲಿ ನಿಂತಿದೆ, ಕಾಣಿಸುತ್ತೆ ಅಲ್ಲಿ. ಬನ್ನಿ ಇವಾಗ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಹೋಗೋಣ. ಹೋಗ ಇದೇ ಹೋಗೋಣ ಬರ್ಲೆ. ಹೋಯ್ ಇಲ್ಲೇ ಹೋಗಂಬ, ಯಾಕಂದ್ರೆ ಎಂಟ್ರೆನ್ಸ್ ಇಂದ ವಿಡಿಯೋ ಮಾಡ್ಕೊಂಡ್ ಬರ್ಬೋದು ಇಲ್ಲಿ ಹೋದ್ರ. ನೋಡಿ ಶೃಂಗೇರಿ ಬಸ್ ಹೋಗ್ತಾ ಇದೆ. ಶೃಂಗೇರಿ, ಎನ್ ಆರ್ ಪುರ, ಕೊಪ್ಪ, ಹರಿಹರ, ಹರಿಹರಪುರ.
ಸಾನೋಟಿ ಬಸ್ ನಮ್ಮ ಆನೋಟಿ ಬಸ್.
ಹಾ ಅದೇ ಆನವಟ್ಟಿ ಬಸ್ ನೋಡಿ, Anavatti bus, Shikaripura, Shiralakoppa, Anavatti. Hi bro driver. ಲೇ ಏನ್ ತಗೊಂಡಂತೀಯ? ಹಾ ಏನಾರ ಕೊಡಿಸ್ತೀಯಾ? ಬಾ.
ಅಲ್ಲಿ ಏನಿಲ್ಲ ಏನಿಲ್ಲ ಅವ್ರ ಅಂಗಡಿ ಖಾಲಿ ಆಗೈತಂತೆಲ್ಲ.
ಬೂಲ್ ಸೆಂಟರ್ ನೋಡಪ್ಪ ಅವ ನಮ್ಮೂರಾಗ. ಹಾ ಬೂಲ್ ಸೆಂಟರ್ ನಮ್ಮೂರಾಗ. ಹಾ ಮೈಸೂರಿಗೆ ಹೊಂಟಿದ್ದಾನೆ ಇವಾಗ.
ಮೈಸೂರಿಗ ಮೈಸೂರಲ್ಲಿ
ಹಾ ಮೈಸೂರಿಗೆ ಹೊಂಟಾನೆ. ಇದೇ ಬಸ್ ನೋಡಿ ನಮ್ಮ ಸೈಡ್ ಹೋಗೋದು ಮಗ. ಗೌರ್ಮೆಂಟ್ ಬಸ್ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಬಂತು ಇವಾಗ. ಏ ಇಲ್ಲ ಎಂಟ್ರೆನ್ಸ್ಗೆ ಹೋಗೋ. ಇಲ್ಲ ಇಲ್ಲ ಇಲ್ಲೇ ಎಂಟ್ರೆನ್ಸ್ಗೆ. Full traffic.
ಒಳಗೆ ಹೆಚ್ಚಾಗಿ.
ಫ್ರೆಂಡ್ಸ್, ನಾನು ಇವಾಗ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೀನಿ. ತುಂಬಾ ಜನ ಕೇಳ್ತಾ ಇದ್ರಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಒಂದು ವಿಡಿಯೋ ಮಾಡಿದೆ ಕಾಲ್ ಗರ್ಲ್ಸ್, ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಚೆನ್ನಾಗಿ ಬಂತು. ಬಟ್ ಇವಾಗ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಮಾಡಿ ಅಂತ ಹೇಳಿದಿರಾ ನೋಡಿ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಎದುರುಗಡೆ ಇದ್ದೀನಿ ಇವಾಗ. ಬನ್ನಿ ಒಳಗಡೆ ಹೋಗೋಣ, ಪೂರ್ತಿ ಡೀಟೇಲ್ಸ್ ಕೊಡ್ತೀನಿ ಏನಾಗಿದೆ ಏನು ಅಂತ. ಬಟ್ ಇನ್ನೊಂದು, ಅಲ್ಲಿ ಬೇರೆ ಯಾರಾದ್ರೂ ತುಂಬಾ ದೂರಿಂದ ಬಂದಿರ್ತಾರೆ, ಬೇರೆ ಕಡೆ ಹೋಗ್ತಾ ಇರ್ತಾರೆ, ಅವ್ರು ನೋಡಿ ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ನಾನು ಮಾರ್ಕ್ ಮಾಡ್ತೀನಿ, ಹಂಗೇನಾದ್ರೂ ಇದ್ರೆ ಮಾರ್ಕ್ ಮಾಡ್ತೀನಿ ಗೈಸ್, ಓಕೆನಾ?